ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ಕಾಲರ ಬಂದಾಗ ನಾವು ಆಸ್ಪತ್ರೆ ಸುತ್ತು ಸುತ್ತಾಡಿ ನಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ಮತ್ತು ಅದರಲ್ಲಿ ಅವು ಕೊಡುವಂಥ ಅನೇಕ ರೀತಿಯ ರಾಸಾಯನಿಕ ನುಂಗಿ ಇನ್ನೂ ಕಾಯಿಲೆಗಳು ತರಿಸ್ಕೊಳ್ಳೋ ಬದಲು ನಮ್ಮ ಅಡುಗೆ ಮನೆಯಲ್ಲಿ ಇರುವಂತಹ ವಸ್ತುಗಳಿಂದ ನಾವು ಆ ಕಾಲರವನ್ನು ತಪ್ಪಿಸ್ಬೋದು, ತೊಲಗಿಸ್ಬೋದು, ಕಲಿಸ್ಬೋದು. ಇದಕ್ಕೆ ಬೇಕಾದಂತಹ ಪದಾರ್ಥಗಳಂದರೆ ಈರುಳ್ಳಿ, ಇಂಗು, ಸೋಂಪು, ಧನಿಯಾ, ಇಷ್ಟು ಮಾತ್ರ ಬೇಕಾಗುತ್ತೆ. ಎಷ್ಟು ಕ್ವಾಂಟಿಟಿ ಕ್ವಾಲಿಟಿ ಅಂದರೆ ಇವರು ಈರುಳ್ಳಿ ರಸ ಒಂದು ಮೂವತ್ತು ಎಮ್ ಎಲ್ ಎತ್ಕೊಳ್ಳಿ. ಮತ್ತು ಈ ಇಂಗು ಒಂದು ಚಿಟಿಕೆ ಎತ್ಕೊಳ್ಳಿ. ಮೂರು ಗ್ರಾಮಷ್ಟು ಸೋಂಪು ಕಾಳು ಎತ್ಕೊಳ್ಳಿ. ಮತ್ತು ಈ ಧನಿಯಾ ಮೂರು ಗ್ರಾಮು. ಇವೆಲ್ಲನೂ ಚೂರ್ಣ ತಯಾರಿಸಿ ಆ ಚೂರ್ಣವನ್ನು ಪ್ರತಿನಿತ್ಯ ಬೆಳಗ್ಗೆ ಸೇವಿಸುವುದು. ಯಾವ ಥರ ಸೇವಿಸಬೇಕು? ಒಂದು ಗ್ಲಾಸು ಉಗುರು ಬೆಚ್ಚ ನೀರು, ಅದಕ್ಕೆ ಒಂದು ಟೀ ಸ್ಪೂನ್ ಟೀ ಸ್ಪೂನಷ್ಟು ಈ ಚೂರ್ಣವನ್ನು ಹಾಕಿ ಕಲಸಿ ಸೇವನೆ ಮಾಡೋದು. ಮೂವತ್ತು ಎಮ್ ಎಲ್ಲು ಈರುಳ್ಳಿ ರಸ, ಇಂಗು ಒಂದು ಚಿಟಿಕೆ, ಸೋಂಪು ಕಾಳು, ಧನಿಯಾ ಅಂದರೆ ಪುಡಿ ಇದೆ, ಧನಿಯಾ ತೋರಿಸಲೆ, ಇವೆಲ್ಲನೂ ಚೂರ್ಣ ತಯಾರಿಸ್ಕೋಬೇಕು. ಆ ಚೂರ್ಣಕ್ಕೆ ಈ ರಸವನ್ನು, ಈರುಳ್ಳಿ ರಸವನ್ನು ಮಿಕ್ಸ್ ಮಾಡಿ ಮೂವತ್ತು ಎಮ್ ಎಲ್ ಶೇಖರಿಸಿಕೊಂಡು ಒಂದು ಕೆಲಸ ಮಾಡಿ. ಇದು ಚೂ ಇದು ಚೂರ್ಣ ತಯಾರಿಸ್ಕೊಳ್ಳಿ. ನೀವು ಸೇವಿಸುವಾಗ ಈ ಈರುಳ್ಳಿ ರಸ ಮಾತ್ರ ತಯಾರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡು ನೀರು ಬಿಸಿನೀರು ಕುಡಿತಾ ಬನ್ನಿ. ಯಾಕಂದರೆ ಈರುಳ್ಳಿ ರಸವನ್ನು ಇದಕ್ಕೆ ಹಾಕಿಬಿಟ್ರೆ ಸ್ವಲ್ಪ ಫಂಗಲ್ ಎಫೆಕ್ಟ್ ಆಗ್ಬೋದು. ಈ ಥರ ಮಾಡ್ಕೊತ ಬಂದರೆ ಎಂತಹ ಕಾಲರ ಆಗಿರಲಿ ಅದನ್ನು ದೂರ ತಳ್ಳಬಹುದು ಸ್ನೇಹಿತರೆ. ಇಷ್ಟು ಅಂಶಗಳು ಔಷಧಿ ಔಷಧಿ ತುಂಬಿರ್ತಕ್ಕಂತಹ ವಸ್ತುಗಳು ಮನೆಯಲ್ಲಿದ್ದುಕೊಂಡು ನಾವು ಇನ್ನೊಬ್ಬರ ಹತ್ರ ಟ್ರೀಟ್ಮೆಂಟ್ ಇಟ್ಕೋಬೇಕಾಗಿಲ್ಲ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ಡಾಕ್ಟರ್. ನಮಸ್ಕಾರ ಸ್ನೇಹಿತರೆ.